ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರ ಸಮಸ್ಯೆಗೆ ಪ್ರಮುಖ ಕಾರಣಗಳು ಈ ಟಾಪಿಕ್ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ನೀವು ಮಕರ ರಾಶಿಯವರಾಗಿದ್ದರೆ ಅಥವಾ ನಿಮಗೆ ತಿಳಿದಿರೋರು ಮಕರ ರಾಶಿಯವರಾಗಿದ್ದರೆ ಅವರ ದುಃಖಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಮಕರ ರಾಶಿ ಅನ್ನೋದು ಶನಿಯ ಆಡಳಿತಕ್ಕೆ ಒಳಪಟ್ಟಂತಹ ರಾಶಿ ಅಂತ ಹೇಳ್ಬೋದು. ಇವರ ಪ್ರಮುಖ ದುಃಖಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ, ಮೊದಲನೇ ಕಾರಣ ಅಂತ ಹೇಳಿದ್ರೆ ಇವರು ಹಠಮಾರಿತನ, ತುಂಬ ಒಂದು ಹಠಮಾರಿ ಪ್ರವೃತ್ತಿ. ಈ ಮಕರ ರಾಶಿಯವರು ತುಂಬ ಒಂದು ಹಠ ಸ್ವಭಾವ ಇರ್ತಾರೆ. ಅವರು ಲೇಡೀಸ್ ಆಗಲಿ ಅಥವಾ ಬಾಯ್ಸ್ ಆಗಲಿ ತುಂಬ ಒಂದು ಹಠಮಾರಿತನ ಇರ್ತದೆ. ಮತ್ತು ಇವರು ವಾದ ಮಾಡೋದು ಜಾಸ್ತಿ, ಅಂದರೆ ತಾನು ತಪ್ಪು ಮಾಡಿದರೂ ಕೂಡ ತಾವು ಮಾಡಿಲ್ಲ ಅಂತಲೇ ಹಠಮಾರಿತನದಿಂದ ಸಾಧಿಸ್ತಾರೆ, ವಾದ ಮಾಡಿ ಸಾಧಿಸ್ತಾರೆ. ಇದು ಇವರ ದುಃಖಕ್ಕೆ ಮೊದಲನೇ ಕಾರಣ ಆಗ್ತದೆ. ನಂತರ ಮಕರ ರಾಶಿಯವರ ದುಃಖಕ್ಕೆ ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರು ಕೆಲವು ಬಾರಿ ಅಂತ ಹೇಳಿದ್ರೆ ಇವರು ಬೇರೆಯವರ ವಿಷಯಕ್ಕೆ ಜಾಸ್ತಿ ಮೂಗು ತೋರಿಸ್ತಾರೆ ಅಂತ ಹೇಳ್ಬೋದು. ಅಂದರೆ ತಮ್ಮ ವಿಷಯನ ಬಿಟ್ಕೊಂಡು ಬೇರೆಯವ್ರ ಬಗ್ಗೆ ಬೇರೆಯವರ ವಿಷಯದಲ್ಲಿ ಮೂಗು ತೋರಿಸೋದು, ಮತ್ತು ಬೇರೆಯವರ ವಿಷಯಕ್ಕೆ ಹಸ್ತಕ್ಷೇಪ ಮಾಡೋದು, ಅಂದರೆ ಬೇರೆಯವರ ಕೆಲಸದ ಬಗ್ಗೆ ಹಸ್ತಕ್ಷೇಪ ಮಾಡೋದು, ಇದು ಇವರ ಸಮಸ್ಯೆಗೆ ಅಥವಾ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಅಂದರೆ ಮತ್ತೆ ಇವರನ್ನು ವಿರೋಧಿಸಿದರೆ ಇವರು ಬಿಲ್ಕುಲ್ ಸಹಿಸಲ್ಲ ಅಂತ ಹೇಳ್ಬೋದು. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಜನರು ಇವರಿಂದ ದೂರ ಸರಿಬೋದು. ಆಗ ಇವರ ಅಗತ್ಯಕ್ಕೆ ಬಿಡುವಾಗ ಇವರಿಗೆ ಯಾರ ಸಹಕಾರ ಕೂಡ ಸಿಗದೇ ಇರಬಹುದು. ಇದು ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ನಂತರ ಮೂರನೇ ಪ್ರವೃತ್ತಿ ಅಂತ ಹೇಳಿದ್ರೆ ಇವರು ಸ್ವಲ್ಪ ಜನರನ್ನು ಹಾಸ್ಯ ಮಾಡುವಂಥ ಪ್ರವೃತ್ತಿ ಇರ್ತದೆ. ಅಂದರೆ ಇದು ಯಾವ ಥರ ಅಂತ ಹೇಳಿದ್ರೆ, ಈ ಮಕರ ರಾಶಿಯವರನ್ನ ಯಾರಾದರೂ ಹಾಸ್ಯ ಮಾಡಿದರೆ ಅಥವಾ ಕೆಣಕಿದರೆ ಇವರಿಗೆ ಬೇಗ ಕೋಪ ಬರ್ತದೆ. ಆದರೆ ಬೇರೆಯವರನ್ನು ಮಾತ್ರ ಹಾಸ್ಯ ಮಾಡಿದರೆ ಇವರಿಗೆ ಅದು ಏನು ಕೂಡ ಅನ್ನಿಸಲ್ಲ. ಸಾಮಾನ್ಯವಾಗಿ ಬೇರೆಯವರನ್ನು ಉದ್ದೇಶಪೂರ್ವಕವಾಗಿ ವ್ಯಂಗ್ಯ ಮಾಡಲ್ಲ. ಆದರೂ ಕೂಡ ಅದು ಬೇರೆಯವರ ದುರ್ಬಲತೆ ಹುಡುಕಿ ಇವರು ಹಾಸ್ಯ ಮಾಡುವ ಕಾರಣ ಇದು ಇವರ ದುಃಖಕ್ಕೆ ಕಾರಣ ಆಗ್ತದೆ. ನಂತರ ನಾಲ್ಕನೇ ಕಾರಣ ಅಂತ ಹೇಳಿದ್ರೆ, ಇವರು ತಮ್ಮನ್ನು ತಾವೇ ತುಂಬ ಶ್ರೇಷ್ಠ ವ್ಯಕ್ತಿ, ತಾವು ಬೇರೆಯವರಿಗಿಂತ ತುಂಬ ಒಂದು ಸರಿಯಾಗಿದ್ದೇವೆ ಅಂತ ಅಂದ್ಕೋತಾರೆ ಇವರು. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಐದನೇ ಮತ್ತು ಕೊನೆಯ ಕಾರಣ ಅಂತ ಹೇಳಿದ್ರೆ, ಇವರ ಮಾತಿನಲ್ಲಿ ಕಟುತ್ವ ಇರ್ತದೆ. ಈ ಮಕರ ರಾಶಿಯವರು ನೀವು ತುಂಬ ಅಬ್ಸರ್ವ್ ಮಾಡಿರ್ಬೋದು. ಮಕರ ರಾಶಿಯವರು ಅವರು ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತಾರೆ. ಅವರಿಗೆ ಒಳಗಡೆ ಇಟ್ಕೊಳ್ಳಿಕ್ಕೆ ತುಂಬ ಕಷ್ಟ. ಇವರ ಮಾತಿನಲ್ಲಿ ಆ ಥರ ಏನು ಬೇಕಂತಲೇ ಹೇಳಲ್ಲ ಇವರು. ಆದರೆ ಇವರ ಮಾತು ಬೇರೆಯವರಿಗೆ ತುಂಬ ಕಟುವಾಗಿ ಕಾಣ್ತದೆ. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ ಅಂತ ಹೇಳ್ಬೋದು.
ಇದು ಸ್ವಲ್ಪ ನಿವಾರಣೆ ಮಾಡಲಿಕ್ಕೆ ನಾ ಸ್ವಲ್ಪ ಸಲಹೆ ಅಂತ ಹೇಳಿದರೆ, ಇವರು ಸ್ವಲ್ಪ ಬೇರೆಯವರ ವಿಷಯದಲ್ಲಿ ಹಸ್ತಕ್ಷೇಪ ಮಾಡೋದು ಕಮ್ಮಿ ಮಾಡಬೇಕು. ಮತ್ತು ಬೇರೆಯವರ ದುರ್ಬಲತೆ ಹುಡುಕಬಾರ್ದು. ಮತ್ತು ಸ್ವಲ್ಪ ಹಠಮಾರಿತನ ಕಮ್ಮಿ ಮಾಡಿದರೆ ಒಳ್ಳೆಯದು. ಮತ್ತು ಮಾತಿನಲ್ಲೂ ಕೂಡ ಹಾಗೆ, ಅಂದರೆ ಮಾತು ಈಗ ನೇರ ಮಾತಿದ್ರೆ ಅದು ಒಳ್ಳೆಯದೇ, ಆದರೆ ಅದು ಎಲ್ಲರಿಗೂ ಕೂಡ ಒಳ್ಳೆಯದಾಗಲ್ಲ. ಯಾಕಂದರೆ ಮಾತು ಅಂತ ಹೇಳಿದ್ರೆ ನಮ್ಮದು ಮಾತು ಸ್ಟ್ರೈಟ್ ಇದ್ದರೂ ಕೂಡ ಅದು ಎಲ್ಲರಿಗೂ ಕೂಡ ಸ್ವೀಟಾಗಿರಲ್ಲ. ಆ ಕಾರಣ ನಾವು ಜನರನ್ನು ನೋಡಿ ಮಾತಾಡಬೇಕಾಗ್ತದೆ. ಇದು ಇವತ್ತಿನ ವಿಡಿಯೋ, ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.